ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಂಗಳವಾರದಂದು ನಾವು ಯಾವ ದೇವರನ್ನ ಪೂಜಿಸ್ತೇವೆ ಮತ್ತು ಯಾವ ಸ್ತೋತ್ರಗಳನ್ನು ಹೇಳಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುನ್ನ ನೀವಿನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಮೊದಲನೇದಾಗಿ ನಾವು ಮಂಗಳವಾರದಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪೂಜೆ ಮಾಡ್ತೇವೆ. ಸುಬ್ರಹ್ಮಣ್ಯ ಸ್ವಾಮಿಯ ಇಷ್ಟವಾದ ದಿನ mangalavara. ನಮಗೆ ಸರ್ಪದೋಷಗಳಿರಲಿ, ಮತ್ತು ಚರ್ಮ ಸಮಸ್ಯೆಗಳಿರಲಿ, ಮತ್ತು ಗರ್ಭದೋಷಗಳು, ಮತ್ತು ಸಂತಾನ ದೋಷಗಳು ಇರುತ್ತಲ್ಲ, ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಮಂಗಳವಾರ ದಿನ ಕೆಲವೊಂದಿಷ್ಟು ಸ್ತೋತ್ರಗಳನ್ನ ಪಠಣೆ ಮಾಡಬೇಕು. ಹಾಗೆ ಮಂಗಳವಾರ ಆಂಜನೇಯನಿಗೆ ಪ್ರೀತಿಯ ದಿನ. ಪುರಾಣಗಳಲ್ಲಿ ಹನುಮನನ್ನ ಶಿವನ ಅವತಾರ ಅಂತ ಕರೀತಾರೆ. ಭಗವಾನ್ ಹನುಮ ಶಕ್ತಿ ಧೈರ್ಯದ ಸಂಕೇತ ಆಗಿದ್ದಾನೆ. ಆದ್ರಿಂದ ನಾವು ಮಂಗಳವಾರ ಕೂಡ ಹನುಮನನ್ನ ಪ್ರಾರ್ಥನೆ ಪೂಜೆಯನ್ನ ಮಾಡಬೇಕು, ಸ್ತೋತ್ರಗಳನ್ನ ಸಹ ಪಠಣೆ ಮಾಡಬೇಕು. ಇನ್ನು ಯಾರಿಗೆ ನಾಗದೋಷಗಳಿರುತ್ತೋ, ಜಾತಕದಲ್ಲಿ ಸರ್ಪದೋಷ ಮತ್ತು ಕಾಳ ಸರ್ಪದೋಷಗಳಿಂದ ಬಳಲ್ತಾ ಇರ್ತಾರೋ ಅಂಥವರು ಸಹ ನವನಾಗ ದೇವತೆಗಳ ಒಂದು ಸ್ತೋತ್ರವನ್ನು ಸಹ ಮಂಗಳವಾರ ದಿನ ಹೇಳ್ತಾ ಬನ್ನಿ. ಈ ಸ್ತೋತ್ರಗಳನ್ನು ಮಂಗಳವಾರ ದಿನ ಅಷ್ಟೇ ಅಂತಲ್ಲ, ನಿಮಗೆ ಸಾಧ್ಯ ಆದರೆ ಟೈಮ್ ಇದ್ದರೆ ನೀವು ಪ್ರತಿನಿತ್ಯ ಕೂಡ ಎಲ್ಲ ಸ್ತೋತ್ರಗಳನ್ನು ಪಠಣೆ ಮಾಡಬಹುದು. ಸಮಯ ಇಲ್ಲ ಅನ್ನೋರು ಏನು ಮಾಡ್ಬೋದು, ಮಂಗಳವಾರದ ದಿನ ಆಯಾ ದೇವರಿಗೆ ತಕ್ಕಂತಹ ಸ್ತೋತ್ರಗಳನ್ನು ಪಠಣೆ ಮಾಡಬೇಕು. ಇನ್ನು ಮಂಗಳವಾರ ದುರ್ಗಾ ಮಾತೆಯನ್ನು ಸಹ ಆರಾಧನೆ ಮಾಡಲಾಗುತ್ತೆ. ದುರ್ಗಾ ಮಾತೆಯ ಒಂದು ಸ್ತೋತ್ರವನ್ನು ಸಹ ನಾನು ಕೊಟ್ಟಿರ್ತೇನೆ. ಸ್ನೇಹಿತರೆ, ಈ ಎಲ್ಲ ಸ್ತೋತ್ರಗಳನ್ನು ನೀವು ಅದೇ ವಾರ ಹೇಳಬೇಕಾ ಅಂತ ಏನಿಲ್ಲ, ಪ್ರತಿನಿತ್ಯ ನೀವು ಎಲ್ಲ ಸ್ತೋತ್ರಗಳನ್ನು ನಿಮಗೆ ಇಷ್ಟವಿರುವ ಸ್ತೋತ್ರಗಳನ್ನು ಸಹ ಹೇಳ್ಕೋಬಹುದು. ಆದರೆ ಆಯಾ ವಾರಗಳಂದು ಆಯಾ ದೇವತೆಗಳಿಗೆ ಮೀಸಲಾಗಿ ಇಟ್ಟಿರ್ತೀವಿ. ಅದಕ್ಕೋಸ್ಕರ ಅವತ್ತು ನಾವು ಜಾಸ್ತಿ ಪ್ರಮಾಣದಲ್ಲಿ ಈ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು. ಇದರಿಂದ ನಾವು ಒಂದು ದೇವರ ಆಶೀರ್ವಾದವನ್ನು ಸಹ ಪಡೆಯಬಹುದು. ಈಗ ನಾನು ಸ್ತೋತ್ರಗಳನ್ನು ಹೇಳ್ತೀನಿ ಒಂದೊಂದಾಗಿ. ನೀವು ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ಈ ಸ್ತೋತ್ರಗಳನ್ನು ಪಠಣೆ ಮಾಡ್ಬೋದು. ಇಲ್ಲ ಅಂದರೆ ನಾನು ಫ ಮೊದಲೇ ಸೋಮವಾರದಿಂದ ಭಾನುವಾರದವರೆಗೆ ಯಾವ ಸ್ತೋತ್ರಗಳನ್ನು ಹೇಳಬೇಕು ಅಂತ ಒಂದೊಂದಾಗೆ ವಿಡಿಯೋ ಹಾಕ್ತೀನಿ. ನೀವು ಪ್ರತಿ ಸ್ತೋತ್ರಗಳನ್ನು ಒಂದು ಪುಸ್ತಕದಲ್ಲಿ ಅಥವಾ ನೋಟ್ಬುಕ್ನಲ್ಲಿ ಬರೆದಿಟ್ಕೊಂಡು ನೀವು ಪ್ರತಿನಿತ್ಯ ಅವುಗಳನ್ನು ಸ್ತೋತ್ರಗಳನ್ನು ಪಠಣೆ ಮಾಡ್ತಾ ಹೋಗಬಹುದು. ಇದರಿಂದ ನೀವು ಒಂದು ಒಳ್ಳೆಯ ಮನಃಶಾಂತಿಯನ್ನು, ಆತ್ಮಶಾಂತಿಯನ್ನು ಕಾಣೇ ಕಾಣ್ತೀರಾ ಅನ್ನೋ ಒಂದು ನಂಬಿಕೆಯನ್ನು ಸಹ ನೀವು ಇಟ್ಕೊಂಡಿರಬೇಕು. ನೀವೇ ಒಂದು ಬದಲಾವಣೆಯನ್ನು ಹೇಳಬಹುದು. ಸ್ನೇಹಿತರೆ, ಈಗ ಮಂಗಳವಾರದ ಒಂದು ಎಲ್ಲ ಸ್ತೋತ್ರಗಳನ್ನು ಹೇಳ್ತೀನಿ. ನೀವು ಈ ಸ್ತೋತ್ರಗಳನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ದೇವಸ್ಥಾನಗಳಿಗೆ ಹೋದಾಗ ಒಂದು ಹತ್ತು ನಿಮಿಷ ಕೂತಿರ್ತೀರಲ್ವ, ಆವಾಗ ಸಹ ನೀವು ಪಠಣೆಯನ್ನು ಮಾಡಬಹುದು.
ಮೊದಲನೇದಾಗಿ ಸುಬ್ರಹ್ಮಣ್ಯ stotra. ಷಡ್ವಕ್ರಂ ಶೀಕಿವಾಹನಂ ತ್ರಿನಯನಂ ಚಿತ್ರಾಭರಾಲಂಕೃತಂ ಶಕ್ತಿಂ ವಜ್ರಮತೋ ತ್ರಿಶೂಲಮಭಯಂ ಕೇಟಂ ಧನುಃ ಸ್ವಸ್ತಿಕಂ ಪಾಶಂ ಕುಕ್ಕುಟಮಂಕುಶಂ ಚ ವರದಂ ದೋರ್ಭಿರ್ದದಾನಂ ಸದಾ ಧ್ಯಾಯೇ ದೀಪ್ಸಿತ ಸಿದ್ಧಿದಿಂ ಶಿವಸುತಂ ಸ್ಕಂದಂ ಸುರಾರಾಧಿತಂ ಸುಬ್ರಹ್ಮಣ್ಯಂ ಪ್ರಣಮ್ಯಾಮ್ಯಹಂ. ಸರ್ವಜ್ಞಂ ಸರ್ವದಾ ಸದಾ ಅಭೀಷ್ಟಫಲ ಸಿದ್ಧ್ಯರ್ಥಂ ಪ್ರವಕ್ಷೇ ನಾಮ ಷೋಡಶಮಾಮ್ ಅಂತ ಪ್ರಾರ್ಥನೆಯನ್ನ ಮಾಡಬೇಕು. ನೀವು ಈ ಸ್ತೋತ್ರವನ್ನ ಪ್ರತಿ ಮಂಗಳವಾರ ಕೂಡ ಪಠಣೆ ಮಾಡಬಹುದು. ಇಲ್ಲ ಅಂದರೆ ನೀವು ಪ್ರತಿನಿತ್ಯ ಕೂಡ ಈ ಈ ಸ್ತೋತ್ರವನ್ನು ಪಠಣೆ ಮಾಡಬಹುದು. ಮತ್ತು ನೀವು ಯಾರು ಸುಬ್ರಹ್ಮಣ್ಯ ಷಷ್ಠಿಯನ್ನು ಪ್ರತಿ ತಿಂಗಳು ಆಚರಿಸ್ತಾ ಇರ್ತೀರೋ ಅವರು ಕೂಡ ಆವಾಗ ಸುಬ್ರಹ್ಮಣ್ಯ ಒಂದು ಪೂಜೆಯನ್ನು ಮಾಡಿ ನೀವು ಈ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಇನ್ನು ಎರಡನೇದಾಗಿ ಒಂಬತ್ತು ಪ್ರಮುಖ ನಾಗ ದೇವತೆಗಳನ್ನು ಸ್ಮರಿಸಿಕೊಳ್ಳುವಂತಹ ಒಂದು stotra ಇದು. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥ ಏತಾನಿ ನವನಾಮಾನಿ ನಾಗಾನಾಂ ಚ ಮಹಾತ್ಮನಂ. ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ ಅಂತ ನೀವು ಪ್ರತಿನಿತ್ಯ ಕೂಡ ಹೇಳ್ಕೊಳ್ಬಹುದು. ಇಲ್ಲ ಅಂದರೆ ನೀವು ಮಂಗಳವಾರದ ದಿನ ಈ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಇದು ಒಂಬತ್ತು ಪ್ರಮುಖ ನಾಗದೇವತೆಗಳನ್ನು ಸ್ಮರಣೆ ಮಾಡುವಂತಹ stotra. ಇನ್ನು ಶಕ್ತಿ ದೇವತೆಯಾದ ದುರ್ಗೆಯ ಒಂದು ಸ್ತೋತ್ರವನ್ನು ಸಹ ನಾವು ಮಂಗಳವಾರದ ದಿನ ಅಥವಾ ಪ್ರತಿನಿತ್ಯ ಸಹ ಈ ಸ್ತೋತ್ರವನ್ನು ಪಠಣೆ ಮಾಡಬಹುದು. ನಮಸ್ತೆ ಶರಣ್ಯೆ ಶಿವೆ ಸಾನುಕಾಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಿಂದ್ಯ ಪಾದಾರವಿಂದೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ ಅಂತ ಈ ಒಂದು ಸ್ತೋತ್ರವನ್ನು ಪ್ರತಿ ಮಂಗಳವಾರ ಅಥವಾ ನಿಮಗೆ ಬೆಳಿಗ್ಗೆ ಸಾಧ್ಯ ಆಗಲಿಲ್ಲ ಅಂದರೆ ಸಾಯಂಕಾಲ ದೀಪ ಹಚ್ಚಿದ ಮೇಲೆ ಸಹ ಈ ಸ್ತೋತ್ರವನ್ನು ಪಠಣೆ ಮಾಡಿ ನಿಮ್ಮ ಮನಸ್ಸಿಗೆ ಎಷ್ಟು ಶಾಂತಿ ಸಿಗುತ್ತೆ ಅಂತ ನೀವೇ ನೋಡಿ. ಈ ಮಂತ್ರವನ್ನು ಪಠಣೆ ಮಾಡಿದ ನಂತರ ನೀವು ಓಂ ದುಂ ದುರ್ಗಾಯೇ ನಮಃ ಅಂತ ಹನ್ನೊಂದು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಸಹ ಪಠಣೆ ಮಾಡಬೇಕು. ಈ ಒಂದೇ ಒಂದು ಸ್ತೋತ್ರದಿಂದ ತಾಯಿ ದುರ್ಗೆಯ ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದು. ಇಲ್ಲ ಅಂದರೆ ನೀವು ಮಾನಸಿಕ ಜಪವನ್ನು ಸಹ ಮಾಡಬಹುದು. ನೀವು ಯಾವುದೇ ಒಂದು ಕೆಲಸವನ್ನು ಮಾಡ್ತಾ ಇರುವಾಗ ಮನಸ್ಸಲ್ಲಿ ಓಂ ದುಂ ದುರ್ಗಾಯೇ ನಮಃ ಅಂತ ಸಹ ಪಠಣೆಯನ್ನು ಮಾಡಿದರೆ ಎಷ್ಟೋ ಒಂದು ಸಂಕಷ್ಟಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ಈಗ ಮೂರನೇದಾಗಿ ಹನುಮಂತನ ಒಂದು stotra ಇದು. ಮನೋಜವಂ ಮಾರುತ ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅಂದರೆ ಇದು ಶ್ರೀರಾಮ ದೂತನಾದ ಹನುಮಂತನ ಒಂದು stotra. ಈ ಸ್ತೋತ್ರವನ್ನು ನೀವು ಸಹ ಪ್ರತಿನಿತ್ಯ ಪಠಣೆ ಮಾಡಬಹುದು. ಮಂಗಳವಾರವೂ ಸಹ ಹನುಮಂತನ ಒಂದು ವಾರ ಆಗಿರೋದ್ರಿಂದ ಅವತ್ತು ಕೂಡ ನೀವು ಹನುಮಂತನ ಒಂದು ಗುಡಿಗೆ ಹೋದರೆ ಅಲ್ಲಿ ಕೂಡ ನೀವು ಈ ಸ್ತೋತ್ರವನ್ನು ಹೇಳ್ಕೊಂಡು ಹನುಮಾನ್ ಚಾಲೀಸವನ್ನು ಸಹ ಹೇಳ್ಕೊಳ್ಬಹುದು ನಿಮಗೆ ಟೈಮ್ ಇದ್ದರೆ. ಇಲ್ಲ ಅಂದರೆ ಈ ಒಂದು ಸಣ್ಣ ಸ್ತೋತ್ರವನ್ನು ಸಹ ನೀವು ಹೇಳ್ಕೊಳ್ಬಹುದು. ಇನ್ನು ಯಾರು ಪುತ್ರ ಸಂತಾನಕ್ಕಾಗಿ ಅಥವಾ ಸಂತಾನಕ್ಕಾಗಿ, ಇಲ್ಲ ಅಂದರೆ ಬಲಿಷ್ಠವಾದ ಸಂತಾನಕ್ಕಾಗಿ, ಅಂದರೆ ಆರೋಗ್ಯಯುತ ಮಗುವಿಗಾಗಿ ಪರಿತಪಿಸ್ತಾ ಇರ್ತಾರೋ ಅಂಥವರು ಪೂಜಾಯ ಆಂಜನೇಯಾಯ ಗರ್ಭ ದೋಷಾಪಹಾರಿತೋ ಸಂತಾನಂ ಕುರುಮೇ ದೇವ ರಾಮದೂತ ನಮೋಸ್ತುತೆ ಅಂತ ಪಠಣೆ ಮಾಡಬೇಕಾಗತ್ತೆ. ಗೌರವಾನ್ವಿತವಾದ ಆಂಜನೇಯನೇ ನಮ್ಮ ಎಲ್ಲ ಗರ್ಭ ದೋಷಗಳನ್ನು ನಿವಾರಣೆ ಮಾಡಿ ನಮಗೆ ಒಂದು ಸಂತಾನವನ್ನು ನೀಡು ರಾಮದೂತನೇ ಅಂತ ಪ್ರಾರ್ಥನೆ ಮಾಡಿಕೊಳ್ಬೇಕು. ಸ್ನೇಹಿತರೆ, ಈ ಸ್ತೋತ್ರವನ್ನು ಸಹ ನೀವು ಪ್ರತಿನಿತ್ಯ ಪ್ರಾರ್ಥನೆ ಮಾಡೋದ್ರಿಂದ ಒಳ್ಳೆಯ ಶುಭ ಫಲಗಳನ್ನು ಸಹ ಪಡೆಯಬಹುದು. ಇನ್ನು ಗರ್ಭಿಣಿ ಸ್ತ್ರೀಯರು ಸಹ ಈ ಸ್ತೋತ್ರವನ್ನು ಪಠಣೆ ಮಾಡಿ ಉತ್ತಮ ಒಂದು ಆರೋಗ್ಯಯುತವಾದ ಸಂತಾನವನ್ನು ಸಹ ಪಡೆಯಬಹುದು. ಸ್ನೇಹಿತರೆ, ಈ ಸ್ತೋತ್ರಗಳನ್ನು ನೀವು ಪಠಣೆ ಮಾಡಲು ಸ್ವಲ್ಪ ಮೊದಲು ಮೊದಲಿಗೆ ಕಷ್ಟ ಆಗ್ಬೋದು. ಆದರೆ ಪ್ರತಿನಿತ್ಯ ನೀವು ನೋಡಿಕೊಂಡು ಒಂದು ಎಂಟರಿಂದ ಹತ್ತು ದಿನದ ಕಾಲ ನೀವು ನೋಡಿಕೊಂಡು ಪಠಣೆ ಮಾಡಿ. ಆದರೆ ಆ ನಂತರ ಇವು ನಿಮಗೆ ತಾನಾಗೆ ಬಾಯಲ್ಲಿ ಬರುತ್ತೆ, ಅಷ್ಟೊಂದು ರೂಢಿಯಾಗಿಬಿಡುತ್ತೆ ಅಂತಹ ಸ್ತೋತ್ರಗಳಿವು. ದೇವರ ಸ್ಮರಣೆ ಅಂದ್ರೇ ಅಷ್ಟೊಂದು ಪವಿತ್ರವಾದದ್ದು. ಈ ಸ್ತೋತ್ರಗಳನ್ನು ನೀವು ಪ್ರತಿನಿತ್ಯ ಪಠಣೆ ಮಾಡೋದ್ರಿಂದ ಒಂದು ಆಧ್ಯಾತ್ಮಿಕದ ಕಡೆ ನಾವು ಹೆಚ್ಚು ಗಮನವನ್ನು ಹರಿಸಬಹುದು ಮತ್ತು ದೇವರ ಆಶೀರ್ವಾದವನ್ನು ಸಹ ಪಡೆಯಬಹುದು. ಪ್ರತಿಯೊಂದು ಸ್ತೋತ್ರವು ತನ್ನದೇ ಆದ ಒಂದು ಮಹತ್ವವನ್ನು ಸಹ ಹೊಂದಿರುತ್ತದೆ. ಆ ಸ್ತೋತ್ರವನ್ನು ನಾವು ಪಠಣೆ ಮಾಡೋದ್ರಿಂದ ನಾವು ಎಷ್ಟೋ ಒಂದು ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಆ ಸ್ತೋತ್ರದ ಪರಿಣಾಮ ನಮ್ಮ ಮೇಲೆ ಬೀರುತ್ತೆ. ನಾವು ಎಲ್ಲ ಸ್ತೋತ್ರಗಳನ್ನು ಪ್ರತಿನಿತ್ಯ ಪಠಣೆ ಮಾಡ್ತೀವಿ. ನಮಗೆ ಯಾವುದೇ ಕಾರಣಕ್ಕೂ ಅದು ಜಾಸ್ತಿ ಆಯಿತು ಬೇಜಾರು ಅಂತೂ ಆಗೋದೇ ಇಲ್ಲ. ಆದರೆ ನಿಮಗೆ ಮೊದಲು ಮೊದಲಿಗೆ ಕಲಿಯೋರಿಗೆ ಸರಳವಾಗಲಿ ಅಂತ ನಾನು ಆಯಾ ವಾರಕ್ಕೆ ಆಯಾ ಸ್ತೋತ್ರಗಳನ್ನು ಹೇಳಿಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಪ್ರತಿ ಸೋಮವಾರ mangalavara ಬರುವಂತಹ ಆಯಾ ವಾರಕ್ಕೆ ಸಂಬಂಧಪಟ್ಟಂತಹ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಆಮೇಲೆ ನಿಮಗೆ ರೂಢಿ ಆದರೆ ನೀವೇ ಪ್ರತಿನಿತ್ಯ ಈ ಸ್ತೋತ್ರಗಳನ್ನು ಪಠಣೆ ಮಾಡ್ತೀರಾ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬಾಯ್.